ಖಂಡಿತ ಕುಂಡಲಿನಿ ಅವೇಕನಿಂಗು ಚಕ್ರ ಧ್ಯಾನದ ಮೂಲಕ ಆಗುವಂಥದ್ದು ಒಂದು ಸಿಸ್ಟಮೆಟಿಕ್ ಪ್ರೊಸೆಸ್, ಸರಿಯಾದ ವ್ಯವಸ್ಥೆ ಅಂತ. ಯಾಕಂದರೆ ನಿಮ್ಮ ಮನೆಯನ್ನು ಪರಿಶುದ್ಧ ಮಾಡದೆ ಅಲ್ಲಿ ಏನಿಟ್ಟರು, ನಿಮ್ಮ ಹಾಲಿನ ಪಾತ್ರೆ ಪರಿಶುದ್ಧವಾಗದೆ ಅದರ ಏನೇ ಹಾಲು ಹಾಕಿದ್ರೆ ಕೆಟ್ಟ ಹೋಗೋ ಹಾಗೆ ನೀವು ಚಕ್ರಗಳನ್ನು ಶುದ್ಧ ಮಾಡ್ಕೊಳ್ತಾ ಹೋದರೆ ಕುಂಡಲಿನಿ ತನ್ನ ಅವೇಕನಿಂಗನ್ನು, ತನ್ನ ದಾರಿಯನ್ನು ಶುದ್ಧ ಮಾಡ್ಕೊಳ್ತಾ ಹೋಗುತ್ತೆ. ಅಶುದ್ಧವಾದದ ಜೊತೆ ಶಕ್ತಿ ಸೇರಿದರೆ ದುರ್ಗತಿ, ಶುದ್ಧತೆಯಲ್ಲಿ ಶಕ್ತಿ ಸೇರಿದರೆ ಸದ್ಗತಿ. ಸೊ ನಾವು ಚಕ್ರವನ್ನು ಶುದ್ಧ ಮಾಡ್ಕೊಳ್ಳದೆ, ಜೀವನ ಶೈಲಿಯನ್ನು ಶುದ್ಧ ಮಾಡ್ಕೊಳ್ಳದೆ, ಮನಸ್ಥಿತಿನ ಶುದ್ಧ ಮಾಡ್ಕೊಳ್ಳದೆ ಕೇವಲ ಕುಂಡಲಿನಿನ ಆಕ್ಟಿವೇಟ್ ಮಾಡ್ತೀನಿ ಅಂತಂದಾಗ ದುರಂತಗಳ ಕಡೆನೇ ಆಗತ್ತೆ. ಸೊ ಇಲ್ಲಿ ಇಬ್ಬರು ಕಲಿತಾರೆ ಕುಂಡಲಿನಿ ವಿದ್ಯೆ. ಒಂದಿಷ್ಟು ಸುರರಾಗ್ತಾರೆ, ಒಂದಿಷ್ಟು ಅಸುರರಾಗ್ತಾರೆ. ಅಸುರತೆ ಯಾಕೆ ಬರುತ್ತೆ ಅಂತಂದ್ರೆ ಇದೇ ಕುಂಡಲಿನಿ ಅಶುದ್ಧ ಮನಸ್ಸು ಅಶುದ್ಧ ಭಾವ ಜೊತೆ ಒಂದಾಗಿರುತ್ತೆ. ಇದೇ ಕುಂಡಲಿನಿ ಶುದ್ಧ ಮನಸ್ಸು ಶುದ್ಧ ಭಾವ ಜೊತೆ ಆದಾಗ ಸುರರು ಆಗ್ತಾರೆ, ದೇವತೆಗಳಾಗ್ತಾರೆ. ಇಲ್ಲ ಅಂತಂದ್ರೆ ದಾನವರಾಗ್ತಾರೆ ಅಂತ. ಸೊ ನಮ್ಮಲ್ಲೂ ಕೂಡ ರಾಜಸಿಕ ಗುರುಗಳಿದ್ದಾರೆ, ತಾಮಸಿಕ ಗುರುಗಳಿದ್ದಾರೆ, ಸಾತ್ವಿಕ ಗುರುಗಳಿದ್ದಾರೆ. ಸೊ ಈ ಸಾತ್ವಿಕ ಗುರುಗಳು ಯಾಕಿದ್ದಾರೆ ಅಂತಂದ್ರೆ ಅವ್ರ ಕುಂಡಲಿನಿ ಶುದ್ಧತೆ ಕಡೆ, ನಿಸ್ವಾರ್ಥತೆ ಕಡೆ ಹರಿತು. ರಾಜಸಿಕ ಗುರುಗಳ ಕಡೆ ಯಾಕೆ ಹರಿತು? ಅವ್ರು ಇದನ್ನ ಪ್ರಪಂಚವನ್ನ ಒಂದು ಗ್ಯಾಂಬ್ಲಿಂಗ್ ಆಯಿತು, ಅಥವಾ ಅವ್ರು ಹಂಚೋದಕ್ಕೆ ಒಂದು, ಇವತ್ತಂತೂ ಅಧ್ಯಾತ್ಮ ಅನ್ನೋದೊಂದು ಎಂಟರ್ಪ್ರಿನರ್ಶಿಪ್ ಆಗ್ಬಿಟ್ಟಿದೆ, ಸ್ಪಿರಿಚುವಲ್ ಎಂಟರ್ಪ್ರಿನರ್ಶಿಪ್ ಆಗ್ಬಿಟ್ಟಿದೆ. ಸೊ ಆಗಲಿ, ಹಂಗಾದರೂ ಯಾರಾದರೂ ಎಜುಕೇಟ್ ಆಗ್ತಾರೆ ಅಂತ ಆದರೆ ಎಜುಕೇಟ್ ಆಗಿ ಸತ್ಯವನ್ನು ತಿಳ್ಕೊಂಡಿರೋರೆಲ್ಲ ಸಾತ್ವಿಕ ಕಡೆ ಬರ್ತಾರೆ ಅನ್ನೋದೊಂದೇ ಹೋಪು. ಚಕ್ರಗಳ ಮೂಲಕ ಆಗತ್ತೆ. ಹಾಗಂತ ಬೇರೆ ಮಾರ್ಗದಲ್ಲಿ ಆಗೋದಿಲ್ವಾ? ಖಂಡಿತ ಆಗತ್ತೆ. ನೀವು ಕರ್ಮಯೋಗದಲ್ಲೇ ನಿರಂತರವಾಗಿದ್ದಾಗ ಭಾವಶುದ್ಧಿ ಚಿತ್ತಶುದ್ಧಿ ಆಗ್ತಿದ್ದಂಗೆ ಕುಂಡಲಿನಿ ಅವೇಕನ್ ಆಗತ್ತೆ. ಜ್ಞಾನದ ಯೋಗದಲ್ಲಿ ಹೋಗ್ತಾ ಇದ್ದಂಗೆ ನಿಮ್ಮ ಜೀವನದ ಶುದ್ಧ ಅಶುದ್ಧತೆಗಳು, ಮಾಯ ಸತ್ಯಗಳ ಅನಾವರಣ ಆಗ್ತಿದ್ದಂಗೆ ಇದೇ ಕುಂಡಲಿನಿ ಅಲ್ಲಿ ಆಟೋಮೆಟಿಕ್ ಆಗಿ ಜಾಗೃತ ಆಗುತ್ತೆ. ಸೊ ಕರ್ಮಯೋಗ, ರಾಜಯೋಗ, ಭಕ್ತಿಯೋಗ, ಭಕ್ತಿಯೋಗದಲ್ಲೂ ಕೂಡ ಹಾಗೆ. ಯಾಕೆ ಭಕ್ತಿ, ನವವಿಧ ಭಕ್ತಿಯಲ್ಲಿ ಯಾಕೆ ಆಗುತ್ತೆ ನೋಡಿ, ಅವ್ರು ಕುಣಿಯೋ ರೀತಿಯನ್ನು ನೋಡಬೇಕು. ಹರೇ ಕೃಷ್ಣ ಹರೇ ಕೃಷ್ಣ ಅಥವಾ ರಾಮ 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 ರಾಮ, ಭಜನೆ ಭಜನೆ ಭಜನೆ, ಇವೆಲ್ಲವೂ ಕೂಡ ಕುಂಡಲಿನಿಯನ್ನು ಆಕ್ಟಿವೇಟ್ ಮಾಡುವಂತಹ ಪ್ರೋಸೆಸ್ಸೇ. ಬಟ್ ಅವರಿಗೆ ಕುಂಡಲಿನಿ ಬ್ಯಾಕ್ಗ್ರೌಂಡಲ್ಲಿ ನಡೀತಾ ಇರುತ್ತೆ, ಅದರಿಂದ ಅದು ಫೋರ್ ಫ್ರಂಟಲ್ಲಿ ಬರಬೇಕು ಅಂತ ಅವಶ್ಯಕತೆನೇ ಇಲ್ಲ. ಇದೇ ಕುಂಡಲಿನಿ ತನ್ನ ಸ್ವರೂಪವಾದಾಗ ನಿಮಗೆ ಗುರುಗಳ ದರ್ಶನ ರೂಪದಲ್ಲೋ ದೇವತೆಗಳ ದರ್ಶನ ರೂಪದಲ್ಲೋ ಕಾಣಿಸುತ್ತೆ. ಯೋಗಿಗಳಿಗೆ ಇದು ಕುಂಡಲಿನಿ ಅಂತ ಗೊತ್ತಾಗುತ್ತೆ. ಉಳಿದವರಿಗೆ ನನ್ನ ಗುರುಗಳ ದರ್ಶನ ಕೊಟ್ಟರು, ನನ್ನ ಋಷಿಗಳ ದರ್ಶನ ಕೊಟ್ಟರು, ನನ್ನ ದೇವರ ದರ್ಶನ ಕೊಟ್ಟರು ಅಂತ ಹೇಳ್ತಾರೆ. ಸೊ ಏನೇ ಆಗಲಿ, ಮಹಾಕುಂಡಲಿನಿ ಪರಶಿವ, ನಮ್ಮಲ್ಲಿರುವ ಆತ್ಮಕುಂಡಲಿನಿ ಅದು ಜೀವಶಿವ ಅಷ್ಟೇ. ಇದು ಒಂದಾಗುವ ಪ್ರೊಸೆಸ್ ಆಗ್ತಾ ಹೋಗಬೇಕು. ಇದನ್ನೇ ನಮಗೆ ಕಾಳಿಂಗ ಮರ್ದನ ಅನ್ನೋ ಒಂದು ಡಿಪಿಕ್ಷನಲ್ಲೋ, ಅಥವಾ ಬುದ್ಧನ ಹಿಂದೆ ಬಂದು ನಿಂತ್ಕೊಳ್ಳುವಂಥ ಹಾವು, ಅಥವಾ ಮಹಾವೀರನ ಹಿಂದೆ ಬಂದು ನಿಂತ್ಕೊಳ್ಳುವಂಥ ಹಾವು. ನೋಡಿ, ಯಾವುದೇ ಮಹಾತ್ಮರ ಹಿಂದೆ ಒಂದು ಹಾವು ಇದ್ದೇ ಇರುತ್ತೆ. ಆ ಹಾವು ಕುಂಡಲಿನಿಯನ್ನೇ ರೆಪ್ರೆಸೆಂಟ್ ಮಾಡುತ್ತೆ.